ಇನ್ನು ಚೆಲುವಿನ ಚಿತ್ತಾರ ಸಿನಿಮಾದಲ್ಲಿ ಖ್ಯಾತ ನಾಯಕ ನಟರಾಗಿ ಕೂಡ ಗುರುತಿಸಿಕೊಂಡು ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದಂಥ ಕಲಾವಿದ ಇದೀಗ ವಿಧಿವಶರಾಗಿದ್ದಾರೆ. ಹೌದು, ಸದ್ಯ ಕರುಳಿನ ಸಮಸ್ಯೆಯಿಂದ ಬಳಲುತ್ತಿದ್ದಂಥ ಈ ನಟ ತೀವ್ರ ಹೃದಯಾಘಾತವಾಗಿ ಇದೀಗ ಕೊನೆಯುಸಿರೆಳೆದಿದ್ದಾರೆ. ಸದ್ಯ ಅವರ ತಾಯಿ ಇದನ್ನು ಹೇಳಿಕೊಂಡು ತುಂಬಾನೇ ಕಣ್ಣೀರು ಕೂಡ ಹಾಕಿದ್ದಾರೆ. ಇಂದು ನೆನೆದು ಸಿಕ್ಕಾಪಟ್ಟೆ ಕಣ್ಣೀರು ಹಾಕುತ್ತಿದ್ದಾರೆ. ಹಾಗಾದ್ರೆ ಆ ನಟ ಯಾರು ಅಂದರೆ ಬೇರೆ ಯಾರಲ್ಲ, ರಾಕೇಶ್. ಹೌದು, ಬುಲ್ಲಿ ಅಂತಲೇ ಫೇಮಸ್ ಆದಂಥ ಚಲನಚಿತ್ರದಲ್ಲಿ ಯಾರಿಗೆ ತಾನೇ ಹೇಳಿ ಗೊತ್ತಿಲ್ಲ ಹೇಳಿ. ಪಪ್ಪುಸಿ ಬುಲ್ಲಿ ಅಂತಲೇ ಫೇಮಸ್ ಕೂಡ ಆದರು. ಚಲನಚಿತ್ರದಲ್ಲಿ ಗಣೇಶ್ ಅವರಿಗೆ ಎಷ್ಟು ನೇಮ್ ಫೇಮ್ ಬಂತೋ ಹಾಗೆ ಅಮೂಲ್ಯ ಅವ್ರಿಗೆ ಎಷ್ಟು ನೇಮು ಫೇಮು ಸಿಕ್ಕಿತೋ ಅಷ್ಟೇ ನೇಮ್ ಕೂಡ ರಾಕೇಶ್ ಬುಲ್ಲಿ ಪಾತ್ರಕ್ಕೆ ಕೂಡ ಸಿಕ್ಕಿತ್ತು. ಯಾಕೆಂದರೆ ಅಷ್ಟು ಅದ್ಭುತವಾಗಿ ಶರಣ್ಗೆ ಕೌಂಟರ್ ಕೊಡುವಂಥ ಪಾತ್ರ ಅದಾಗಿತ್ತು. ಈ ಸಿನ್ ಈ ಪಾತ್ರದ ಮೂಲಕ ಒಳ್ಳೆ ಹೊರಗೆ ಬಂದಂಥ ಪಪ್ಪುಸಿ ಬುಲ್ಲಿ ಸಾಕಷ್ಟು ಹೆಸರು ಮಾಡೋ ಕನಸುಗಳನ್ನು ಹೊತ್ತುಕೊಂಡಿದ್ದರು. ಇದೇ ಸಂದರ್ಭದಲ್ಲಿ ಕರುಳಿನ ಸಮಸ್ಯೆ ಎದುರಾಯಿತು, ಅವರಿಗೆ ಜಾಂಡೀಸ್ ಕೂಡ ಎದುರಾಗಿತ್ತು. ಈ ಸಂದರ್ಭದಲ್ಲಿ ಆಪರೇಷನ್ ಕೂಡ ಮಾಡಿ ವೈದ್ಯರು ಮಾಡಿದಂಥ ಎಡವಟ್ಟಿನಿಂದ ಕರುಳು ಕಿತ್ತು ಬಂದು ಸದ್ಯ ಅದನ್ನೇ ಕರುಳನ್ನು ಕೈಯಲ್ಲಿ ತೊಳೆದು ನಾನು ಹಾಕಿದ್ದೇನೆ. ನೂರು ದಿನಗಳ ಕಾಲ ಹೋರಾಡಿ ಕೊನೆಗೆ ಅವನು ಸಾವನ್ನಪ್ಪಿದ್ದಾನೆ ಅಂತ ಹೇಳಿದ್ದಾರೆ.